ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ದೆಹಲಿಯ ಕೆಂಪು ಕೋಟೆಯಿಂದ ಹಿಡಿದು ಎಲ್ಲ ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲನೂ ಕೂಡ ಇವಾಗ ಆಗಸ್ಟ್ ಹದಿನೈದು ಆಗಿರ್ಬೋದು, ಇಲ್ಲ ಜನವರಿ ಇಪ್ಪತ್ತಾರು ಆಗಿರ್ಬೋದು, ಅವಾಗ ಎಲ್ಲ ಕಡೆಯೂ ತ್ರಿವರ್ಣ ಧ್ವಜ ಹಾರಾಡ್ತಾ ಇರೋದನ್ನೆಲ್ಲ ನಾವು ಕಂಡಿದ್ದೀವಿ. ಸೊ ಆ ತ್ರಿವರ್ಣ ಧ್ವಜವನ್ನು ರೆಡಿ ಮಾಡೋದು ನಮ್ಮ ಕರ್ನಾಟಕದ ಒಂದು ಹಳ್ಳಿಯೊಳಗೆ ಅಂತ ಹೇಳ್ಬೋದು. ಅದು ಅದು ಇರೋದು ಧಾರವಾ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಬೆಂಗೇರಿ ಎಂಬ ಗ್ರಾಮದೊಳಗೆ ಕರ್ನಾಟಕ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಘ ಸಂಘ ಅಂಥೇಳಿ ಐತೆ. ಅಲ್ಲಿ ಇಡೀ ನಮ್ಮ ದೇಶದಾದ್ಯಂತ ತ್ರಿವರ್ಣ ಧ್ವಜವನ್ನು ರೆಡಿ ಮಾಡಿ ಕಳ್ಸಕ್ಕಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಸೊ ಇಲ್ಲಿ ನಾವು ನೋಡ್ಬೋದು ಎರಡು ಈ ಎರಡು ಪುತ್ಥಳಿಗಳಿದಾವು. ಒಬ್ರದ್ದು ಶ್ರೀ ವೆಂಕಟೇಶ್ ಮಾಗಡಿ ಅಂತ ಮತ್ತು ಅವರ ಪತ್ನಿ ಶ್ರೀಮತಿ ಲೀಲಾವತಿ ಮಾಗಡಿ ಅಂಥೇಳಿ. ಇವರು ಕರ್ನಾಟಕದ ಖಾದಿ ಪಿತಾಮಹ ಅಂಥೇಳಿ ಕರೀತಾರೆ. ಕೂಡ ಮಹಾತ್ಮ ಗಾಂಧೀಜಿಯವರ ಅವರ ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿರುವಂಥವ್ರು. ಅವರ ಆದೇಶದ ಮೇರೆಗೆ ಈ ಬೆಂಗೇರಿ ಅನ್ನೋ ಗ್ರಾಮದೊಳಗೆ ಖಾದಿ ಗ್ರಾಮೋದ್ಯೋಗ ಒಂದು ಸಂಯುಕ್ತ ಸಂಘವನ್ನು ತೆರೆದು ಅದರಲ್ಲಿ ಧ್ವಜವನ್ನು ರೆಡಿ ಮಾಡಿ ಕಳಿಸ್ತಕ್ಕಂತಹ ಕೆಲಸವನ್ನು ಮುಂಚೆಯಿಂದನೂ ಕೂಡ ಇವ್ರು ಮಾಡಿದರು ಅಂತ ಹೇಳ್ಬೋದು. ಹಾಗಿದ್ರೆ ಬರ್ರಿ ಒಳಗಡೆ ಹೋಗುನು, ಹೆಂಗೆಂಗೆಲ್ಲ ಕೆಲಸ ಆಗುತ್ತಾ, ಏನೇನೆಲ್ಲ ಇಲ್ಲಿ ಕೆಲಸ ಮಾಡ್ತಾರ, ಯಾರ್ಯಾರೆಲ್ಲ ಮಾಡ್ತಾರ ಅನ್ನೋದನ್ನು ತೋರಿಸ್ತೀವಿ, ಬರ್ರಿ. ಇಲ್ಲಿ ಯಾವುದೇ ಧರ್ಮದ ಭೇದ ಭಾವ ಅಂತ ಹೇಳ್ದೇನ ಆರ್ಥಿಕವಾಗಿ ಇಲ್ಲಿ ಎಲ್ಲ ಹಿಂದುಳಿದಂಥ ಮಹಿಳೆಯರು ಮಹಿಳೆಯರ ಒಂದು ಗುಂಪುಗೂಡಿ ರಾಷ್ಟ್ರಧ್ವಜದ ತಯಾರಿಕೆ ಒಳಗೆ ತೊಡಗಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಈಗ ಅವ್ರನ್ನ ಮಾತಾಡ್ಸೋಣ ಅಂತ ಒಳಗೆ ಹೋಗಿ ಬರ್ರಿ, ಒಳಗೆ ಹೋಗೋಣ. ಬರ್ರಿ ಒಳಗಡೆ ಹೋಗೋಣಂತ. ಅದಕ್ಕಿಂತ ಮುಂಚೆ ಎಲ್ಲ ಸರ್ಕಾರಿ ಆಫೀಸ್ ಒಳಗೆ ಒಳಗೆ ಹೋಗ್ಬೇಕಂದ್ರೆ ನಾವು ಚಪ್ಪಲಿನ ಹಾಕ್ಕೊಂಡು ಹೋಗಿರ್ತೀವಿ. ಬಟ್ ಇಲ್ಲಿ ನಾವು ಹಾಕ್ಕೊಂಡು ಹೋಗೋಕ್ಕಾಗಂಗಿಲ್ಲ. ಇದು ಒಂಥರ ನಮ್ಗೆ ದೇವಸ್ಥಾನ ಇದ್ದಂಗೆ. ಯಾಕಂದ್ರೆ ನಮ್ಮ ಇಡೀ ಭಾರತ ದೇಶದೊಳಗೆ ಧ್ವಜವನ್ನು ತಯಾರಿಸುವ ಕೇಂದ್ರ ಆಗೈತೆ. ಸೊ ಹಾಗಾಗಿ ನಾವು ಇದಕ್ಕೆ ಚಪ್ಪಲಿಯನ್ನು ಹೊರಗಡೆ ಬಿಟ್ಟು ನಮಸ್ಕಾರ ಮಾಡಿ ಒಳಗಡೆ ಹೋಗೋಣಂತ ಬರ್ರಿ.
ನಮ್ದು ಅಶೋಕ ಚಕ್ರ ಸಿಂಗಲ್ ಪ್ರಿಂಟ್ ಇಲ್ಲಿ ಬೇರೆ ಆಗತ್ತಾ. ಇವು ಮೂರು ಕಲರ್ ಏನದಾವಲ್ಲ ಈ ಟೇಬಲ್ ಮ್ಯಾಗ ಮಾಡ್ತೀವಿ. ಅಂದ್ರೆ ಪಾಕೆಟ್ ಫ್ಲ್ಯಾಗ್ ಇದು ಇದು ಇಲ್ಲಿ ಮಾಡ್ತೀವಿ. ಈಗ ಆಲ್ರೆಡಿ ಒಂದು ಕಲರ್ ಆಗಿದೆ, ಈಗ ಇನ್ನೊಂದು ಕಲರ್ ಮಾಡ್ತೀನಿ. ಇವು ಸಣ್ಣವು ಆದ್ರೆ ಅಷ್ಟೇ ಇಲ್ಲಿ ಮಾಡ್ತೀವಿ, ದೊಡ್ಡವು ಆದ್ರೆ ಅಲ್ಲಿ ಆ ಟೇಬಲ್ ಇದೆ, ಆ ಟೇಬಲ್ ಮ್ಯಾಗ ಮಾಡ್ತೀವಿ ನಾವು. ಈ ಥರ one by one by print ಮಾಡೋದು. ಅಂದರೆ ಇವು ಪಾಕೆಟ್ ಫ್ಲ್ಯಾಗ್ ಇವು ಇವು ಮಕ್ಳು ಕಿಶೆಗೆ ಹಚ್ಕೊಳಕ್ಕೆ ಸ್ಕೂಲ್ ಮಕ್ಕಳಿಗೆ. ನಾವು ಹಾಗಾಗಿ ಇವು ಮೂರು ಕಲರು ಈ ಟೇ ಇದ್ರ ಮ್ಯಾಗ ಈ ಟೇಬಲ್ ಮ್ಯಾಗ ಮಾಡ್ಕೊತ ಹೋಗ್ತೀವಿ ನಾವು.
ಇದ್ರ ಮೇಲೆ ಮತ್ತೆ ವೈಟನ್ನ ಹಾಕ್ತೀರೇನ್ರಿ?
ಈಗ ವೈಟ್ ಬಟ್ಟೆ ಹಾಕಿ ಕೇಸರಿ ಹೊಡ್ಕೊಂಡ್ವಿ, ಅದು ಸ್ವಲ್ಪ ಡ್ರೈ ಆದ ನಂತರ ಆಮ್ಯಾಗ ಏನು ಮಾಡ್ತೀವಿ, ಹಸಿರು ಒಂದೊಂದು colour one by one by colour ಹೊಡ್ಕೊತ ಹೋಗ್ತೀವಿ. ಅಂದರೆ ಮೂರು ಸ್ಕ್ರೀನ್ ಇರ್ತಾವೆ ಇವು, ಒಂದು ಡ್ರೈ ಆಗಿಂದ ಒಂದು ಡ್ರೈ ಆಗಿಂದ ಅಂತ ಹೇಳಿ. ಅಲ್ಲಾದ್ರೆ ಕಂಟಿನ್ಯೂ ನಮ್ಗೆ ಚಕ್ರ ಅಶೋಕ್ ಚಕ್ರ ದೊಡ್ಡವು. ಹ್ಞೂ
ಮೇಡಮ್, ಇದು ಅಲ್ಲಿ ಕಟ್ ಮಾಡ್ತಾ ಇದ್ರಲ್ಲ, ಅದೇ ಅಲ್ಲ?
ಹಾಂ ಅದ ಸೈಜಿಗೆ. ಹ್ಞೂ ಅದು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲ ಮೆಜರ್ಮೆಂಟ್ ತೊಗೊಂಡಿರ್ತೀವಿ. ಮೆಜರ್ಮೆಂಟ್ ತೊಗೊಂಡು ಇದು ಮಾಡ್ಕೊಂಡು ಹೊಡ್ಕೊತ ಹೋಗ್ತೇವೆ ಈ ಥರ. ಈಗ ಒಂದು ಹತ್ತು ನಿಮಿಷ ಬೇಕು ನೋಡ್ರಿ ಇದು ಒಣಗಲಿಕ್ಕೆ. ಹ್ಞೂ ಇದೊಂದು ಹತ್ತು ನಿಮಿಷ ಆಗಿಂದ ಅಶೋಕ ಚಕ್ರ ಪ್ರಿಂಟ್ ಮಾಡೋದು. ಈ ಥರ ಇವು ಪ್ರಿಂಟ್ ಆಗ್ತಾವ್ರಿ. ಇಲ್ಲೇನಿದೆ ಅಲ್ಲ ಈ ಸೈಜ್ ಇದು ಸ್ವಲ್ಪ ಇಲ್ಲಿ. ಹಾಂ ಇದು ಅಶೋಕ ಚಕ್ರ. ಇವು ಟೇಬಲ್ ಅಂದ್ರೆ ಇವು ಒಂಬತ್ತು ಸೈಜಿನೂ ಸ್ಕ್ರೀನ್ ಅದಾವ್ರಿ ಇವು. ಆ ಥರ ಇದು ಪ್ರಿಂಟು ಇಲ್ಲೇ ಒಂದಿತ್ತಲ್ಲ, ಇಲ್ಲೇ ಐತಿ. ಮೊದ್ಲಿದು ಪೀಸು ವೈಟ್ ಇರ್ತೈತೆ ಪ್ಲೇನ್. ನಿಮ್ಗೆ ಹಂಗೆ ಡೆಮೋ ತೋರ್ಸಕ್ಕೆ ಕುಂತೀನಿ. ಇಲ್ಲೇನು ಮಾಡ್ತೀವಿ ನಾವು, ಇಲ್ಲಿ ಹಿಂಗೆ ಹಾಕ್ಕೋತೀವಿ ಬಟ್ಟೆ, ಪ್ಲೇನ್ ಬಟ್ಟೆ.
ಐತಿ. ಇಲ್ಲಿ ಮತ್ತೆ ಇಲ್ಲಿ ಕ್ಲಿಪ್ ಹಾಕೋತೇವೆ, ಕಳಿಸುವ ಕಲರ್ ಹತ್ತಬಾರ್ದಲ್ಲ ಸೈಡಿಗೆ ಅಂತ ಹೇಳಿ ಇಲ್ಲಿ ಕ್ಲಿಪ್ ಹಾಕ್ಕೊಂಡು ಇಲ್ಲೇನು ಮಾಡ್ತೇವೆ, ಕಲರ್ ಹಾಕೋತೇವೆ ರೀ.
ಪ್ಲೇನ್
ಕಲರ್ ಹಾಕ್ಕೊಂಡು ಇಲ್ಲಿ ಪ್ರಿಂಟ್ ಮಾಡ್ತೇವೆ ಹಿಂಗೆ ಒಂದು ಎರಡು ಸಲ. ಆಮ್ಯಾಗ ಇದು ಸ್ಕ್ರೀನ್ ಏನು ಮಾಡ್ತೇವೆ, ಟರ್ನಿಂಗ್ ಮಾಡ್ತೇವೆ. ಇದು ಹಿಂಗೆ ಪ್ರಿಂಟ್ ಮಾಡಿದಾಗ ಇದೇನಿದೆಲ್ಲ ಎರಡು ಕಡೆ ಈ ಥರ ಪ್ರಿಂಟ್ ಬರ್ತೈತಿ. ಹ್ಞೂ ಇದು ಪ್ರಿಂಟ್ ಬಂದಿಂದ ಏನು ಮಾಡ್ತೇವೆ, ಇಲ್ಲೇ ಹಿಂಗೆ ಡ್ರೈ ಮಾಡಕ್ಕೆ ಹಾಕ್ತೇವೆ. ಹ್ಞೂ ಡ್ರೈ ಮಾಡಕ್ಕೆ ಹಾಕಿ ಇದು ಬರ್ತದೆ. ಮತ್ತು ಮಧ್ಯಾಹ್ನ ಮ್ಯಾಗ ಮತ್ತೆ ಪ್ರಿಂಟ್ ಮಾಡಿ ಹಾಕ್ತೇವಲ್ಲ ಡ್ರೈ. ಇಲ್ಲಿ ಹಿಂಗೆ ಸ್ಟಾಕ್ ಇಡ್ತೀವಿ ಒಂದು ಹದಿನೈದು ದಿವಸ ಪ್ರಿಂಟ್ ಮಾಡಿ. ಸ್ಟಾಕ್ ಇಟ್ಟ ನಂತರ ಕ್ಯೂರಿಂಗ್ ಮಷಿನ್ ಇದು ಕಲರ್ ಫಿಕ್ಸಿಂಗ್. ಬಿಸಿಲಿಗೆ ಕ ಮಳೆಗೆ ಕಲರ್ ಪೇಡ್ ಆಗಬಾರ್ದಂತೆ. ನೂರ ನಲ್ವತ್ತರಿಂದ ನೂರ ಅರವತ್ತು ಹೀಟ್ ಡಿಗ್ರಿ ಒಳಗೆ ಇದನ್ನ ಪಾಸ್ ಮಾಡ್ತೀವಿ. ಒಂದರಿಂದ ಒಂದರಿಂದ ಬೆಲ್ಟ್ ಮೂವ್ ಇದು ಆಗ್ತೈತಿ, ರನ್ನಿಂಗ್ ಇರ್ತೈತಿ. ಒಂದರಿಂದ ಒಂದರಿಂದ ಬ ಇದು ಮಾಡ್ತೀವಿ. ಇಲ್ಲಿ ಪ್ರಿಂಟ್ ಆಗಿಂದ ಇವು ಕ್ಯೂರಿಂಗ್ ಆಗಿಂದ ಅಲ್ಲೇ ಸ್ಟಿಚಿಂಗಿಗೆ ಹೋಗ್ತಾರೆ. ಹಾಂ, ಅಲ್ಲೇ ಯಾವ್ಯಾವ ಸೈಜ್ ಬೇಕು, ಹೆಂಗೆ ಆರ್ಡ್ರ್ ಬರ್ತವೆ ಆ ಥರ ರೆಡಿ ಮಾಡ್ತಾರೆ ಫ್ಲ್ಯಾಗ್ಗಳು.
ಇಲ್ಲಿಂದನೇ ಹೋಗುತ್ತೆ. ಹೌದ್ರಿ. ಹ್ಞೂ ಹ್ಞೂ ಇಲ್ಲಿಂದ.
ಸ್ಕ್ರೀನ್ಗಳು ಅದಾವ್ರಿ ಇಲ್ಲಿ. ನಮ್ಗೆ ಯಾವ್ಯಾವ ಸೈಜಿನ ಬೇಕು ಯಾವ್ಯಾವ ಇಲ್ಲ ಅನ್ನುವಂಥದ್ದು. ಇದು ಹದಿನಾಲ್ಕು ಇಪ್ಪತ್ತೊಂದು ದೊಡ್ಡದು, ದೊಡ್ಡ ಸೈಜ್.
ತಡ್ರಿ, ಅದು ತೆಗಿತೀನಿ ಸ್ವಲ್ಪ.
ಇರಲಿ ಬಿಡಿ, ಇರಲಿ ಬಿಡಿ, ಅಷ್ಟೇ ಇದು ಮಾಡ್ಕೋತ.
ನಡೀತದ.
ಹ್ಞೂ ಆಮ್ಯಾಗ ಇದು ಎರಡನೇ ಸೈಜ್ ಎಂಟು ಹನ್ನೆರಡು, ಆರು ಒಂಬತ್ತು, ನಾಲ್ಕು ಆರು, ಮೂರು ನಾಲ್ಕೂವರೆ, ಎರಡು ಮೂರು ತೋರಿಸಿದ್ನಲ್ಲ ನಿಮಗೆ. Air flag, car flag, table flag, ಒಂಬತ್ತು ಸೈಜ್ ಅದಾವೆ ಇಲ್ಲಿ. ಒಂಬತ್ತು ಸೈಜಿನ ಸ್ಕ್ರೀನ್ ರೆಡಿ ಆಗ್ತಾವೆ, ಪ್ರಿಂಟ್ ಆಗ್ತಾವೆ. ಆದರೆ ಹೆಚ್ಚಾಗಿ ಎರಡು ಮೂರು, ಮೂರು ನಾಲ್ಕೂವರೆ ಸೈಜ್ ಹೆಚ್ಚಿಗೆ ಸೇಲು. ಒಂದನೇದು ನಮ್ಮದು ಹದಿನಾಲ್ಕು ಇಪ್ಪತ್ತೊಂದೆಲ್ಲ ದೇಶಕ್ಕೆ ಮೂರು ಕಡೆ ಅಷ್ಟೇ ಹಾಸ್ಟಿಂಗ್ ಪರ್ಮಿಷನ್ ಇತ್ತು. ಮಧ್ಯಪ್ರದೇಶ್ ಗ್ವಾಲಿಯರ್, ಕರ್ನಾಟಕ ನರಗುಂದ್, ಮಹಾರಾಷ್ಟ್ರ ಶಿವಾಜಿ ಕೋಟೆ. ಆಮ್ಯಾಗ ಎಂಟು ಹನ್ನೆರಡು ಕೆಂಪು ಕೋಟೆ, ಆರು ಒಂಬತ್ತು ವಿಧಾನಸೌಧ, ನಾಲ್ಕು ಆರು ನಮ್ಮ ಯಾರೋ ಮಿಲಿಟ್ರಿ ಕಮಾಂಡ್ ಅಲ್ಲಿ ನಮ್ಮ ದೇಶದ ಮಹಾನ್ ವ್ಯಕ್ತಿಗಳು ಡೆತ್ ಆದಾಗ ಅವ್ರ ಮೇಲೆ ಹಾಕ್ತಾರಲ್ಲ ಅದು. ಮೂರು ನಾಲ್ಕೂವರೆ, ಎರಡು ಮೂರು common school office. Air flag ಇದು ನಮ್ಮ ದೇಶ ಪ್ರಧಾನಮಂತ್ರಿ ರಾಷ್ಟ್ರಪತಿ ವಿದೇಶಕ್ಕೆ ಹೋಗ್ತಾರಲ್ಲ ಅವಾಗ ಏರ್ ಮುಂದೆ ಹಚ್ಚೋದು. ಕಾರ್ ಫ್ಲ್ಯಾಗ್ ಅಂತಿದೆ, ಕಾರ್ ಮುಂದೆ ಮಿನಿಸ್ಟರ್ ಕಾರ್ ಮುಂದೆ ಇರ್ತಲ್ಲ ಅದು. ಟೇಬಲ್ ಫ್ಲ್ಯಾಗ್ ಅಂತ ಹೇಳಿ ಟೇಬಲ್ ಮ್ಯಾಗ ಇಡಾಕ. ಒಂಬತ್ತು ಸೈಜ್ ನಮಗೆ ಇದು I S I mark ಇರುವಂಥ ಬಿ ಎಸ್ ಐದು. ಹ್ಞೂ.
ನೆಕ್ಸ್ಟ್.
ಎಷ್ಟು ಸೆಂಟಿಮೀಟ್ರ್? ಮೂರು ನಾಲ್ಕು ಸೆಂಟಿ.
ನಾಲ್ಕು ಸೆಂಟ್ ಬಿಚ್ಚಲ್ಲ, ಹೌದು, ಇಲ್ಲೆಲ್ಲ ಫಿಟ್ ಆಗ್ಬೇಕು. ಹ್ಞೂ ಹೌದು, ಅದೊಂದು ಇದು ಅಂತ ಹೇಳಿ.
ಅದು ದೊಡ್ಡ ಫ್ಲಾಗ್.
ನಾಲ್ಕು ಆರು ಸೈಜ್ ರೀ. ಇದು ಮಿಂಟ್ರಿದವ್ರು ಉಪಯೋಗಿಸ್ತಾರೆ ರೀ. ಮತ್ತು ಇದು ಟೂ ಬೈ ತ್ರೀ ಏನೈತಲ್ಲ, ನಾವು ಸ್ಕೂಲ್ ಕಾಲೇಜ್ ಇಲ್ಲೆಲ್ಲ ಉಪಯೋಗಿಸ್ತಾರೆ. ಮತ್ತು ಹದಿನಾಲ್ಕು ಇಪ್ಪತ್ತೊಂದು ಏನೈತಲ್ಲ, ನರಗುಂದ ಗುಡ್ಡ ಈ ಕಡೆ ಎಲ್ಲ ಹಾರಸ್, ದೊಡ್ಡ ದೊಡ್ಡ ಗುಡ್ಡದ ಕಡೆ ಎಲ್ಲ ಹಾರಿಸ್ತಾರೆ ರೀ ಅವನ್ನ ಫ್ಲ್ಯಾಗ್. ಇಲ್ಲೇ ಒಂಬತ್ತು ಸೈಜ್ ಫ್ಲ್ಯಾಗ್ ರೆಡಿ ಆಗ್ತಾವೆ ರೀ.
ಒಂಬತ್ತು ಸೈಜ್ ಫ್ಲಾಗ್ ಅಂದರೆ ಹೈಯೆಸ್ಟ್ ಇರೋದಂದರೆ ಇದೇ
ಹಾಂ, ಒಂಬತ್ತು ಸೈಜ್ ಫ್ಲ್ಯಾಗ್ ರೆಡಿ ಆಗ್ತವೆ. ಹೈಯೆಸ್ಟ್ ಇರೋದಂದ್ರೆ ಹದಿನಾಲ್ಕು ಇಪ್ಪತ್ತೊಂದು ರೀ. ಹ್ಞೂ, ಅದು ಇಲ್ಲೇ ರೆಡಿ ಆಗ್ತೈತೆ ರೀ.
ಹದಿನಾಲ್ಕು, ಅದನ್ನು ಇಲ್ಲೇ ರೆಡಿ ಆಗುತ್ತೆ.
ಅದು ನರಗುಂದ ಗುಡ್ಡ ಈ ಕಡೆ ಜಾಲಿಹಾಳ ಆ ಕಡೆ ಎಲ್ಲ ಹಾರಿಸ್ತಾರೆ ರೀ ಅವ್ರು. ಹ್ಞೂ,
ಅದು ದೊಡ್ಡದು. ಅದಾದಮೇಲೆ
ಅದು ಅದು ಹದಿನಾಲ್ಕು ಇಪ್ಪತ್ತೊಂದು ಆದಮೇಲೆ ಇದು ಏಟ್ ಬೈ ಟ್ವೆಲ್ ಅಂತ ಐತ್ರಿ. ಆಮೇಲೆ ಸಿಕ್ಸ್ ಬೈ ನೈನ್, ಆಮೇಲೆ ಇದು ಫೋರ್ ಬೈ ಸಿಕ್ಸ್, ಇದು ನಾಲ್ಕನೇದು ರೀ, ಇದು ಫೋರ್ ಬೈ ಸಿಕ್ಸ್. ಆಮೇಲೆ three four and half, two by three ರೀ. ಹ್ಞೂ, ಕಾರ್ ಫ್ಲ್ಯಾಗ್, ಏರ್ ಫ್ಲ್ಯಾಗ್ ಇವೆಲ್ಲ ಇದ್ರೊಳಗೆ ಹಾರಿಸ್ತಾರೆ.
ಟು ಬೈ ತ್ರೀ ಇರ್ತಾವೆ.
ಹ್ಞೂ,
ಹ್ಞೂ
ಹಾಕೋತೀವಿ ರೀ. ಇದು ಫೋರ್ ಬೈ ಸಿಕ್ಸ್ ಅಂದ್ರೆ ಈ ಥರ ಹಾಕ್ಕೊಂಡು ನಾವೇನು ಸ್ಟೀಮ್ ಐರನ್ ರೀ ಇದು. ಅಲ್ಲೇ ನೀರು ಹಾಕ್ತೀವಿ ರೀ. ಇಲ್ಲೇ ನೀರು ಹಾಕಿದ್ವಂದ್ರೆ ಇದು ಹಿಂಗೆ ಬರ್ತೈತೆ ರೀ. ಇದು ಕ ಇದು ಕ ಲೈಟ್, ಇದು ಕರೆಂಟ್ ಮತ್ತು ನೀರು ಎರಡೂ ಮಿ ಹಾಂ, ಕಾಟನ್ ಬಟ್ಟೆ ನೀರು ಹೊಡೆದು ಇಸ್ತ್ರಿ ಮಾಡ್ತಾರಲ್ಲ, ಆ ಟೈಪ್ ರೀ ಇದು. ಇದು ಬೆಡ್ ಒತ್ತಿದ ಗುಟ್ಲೇಕನ ಏನಾಕೈತೆ ರೀ, ಇದು ಬ ಫ್ಯಾನ್ ಇರ್ತೈತಿ ಬೆಡ್ ಒಳಗೆ. ಇದು ಹಿಂಗೆ ಬಟ್ಟೆ ಹಿಂಗೆ ಹೀರ್ಕೋತೈತಿ. ಹ್ಞೂ, ಒಂದು ಸೈಡ್ ಇಸ್ತ್ರಿ ಮಾಡಿದ್ರೆ ಎರಡು ಕಡೆನೂ ಇಸ್ತ್ರಿ ಆಗ್ತೈತೆ ರೀ ಇದು. ಹಾಂ,
ಬಟ್ಟೆ ಎಲ್ಲ ಬರೋದು ಎಲ್ಲಿಂದ? ಎಲ್ಲಿಂದ
ಇಲ್ಲಿಂದ ಅಲ್ಲಿ ಆ ಕಡೆಯಿಂದ ಬರ್ತೈತೆ, ನರಗುಂದ ಇದ್ರ ತುಳಸಿಗೆರೆ, ಬಾಗಲಕೋಟೆ.
ಬಾಗಲಕೋಟೆ. ಹಾಂ,
ಹ್ಞೂ, ಅಲ್ಲಿಂದ ನಮಗೆ ಬಟ್ಟೆ ರೆಡಿಯಾಗಿ ಬರ್ತೈತೆ ರೀ. ಆ ಕಡೆ ಚಕ್ರ ಪ್ರಿಂಟಿಂಗ್ ಮಾಡ್ತಾರೆ, ಆ ಸೈಡ ಸ್ಟಿಚಿಂಗ್ ಮಾಡ್ತಾರೆ. ಇಲ್ಲೇ ನಮ್ದು ಫೈನಲ್ ರೀ ಇದು. ಐರನ್ ಐರನ್ ಮಾಡಿ ನಾವು ಅಲ್ಲಿ ಗುಡಾನ ಕಳಿಸ್ತೀವಿ ರೀ. ಹ್ಞೂ, ಇಲ್ಲ ರೀ, ನಾವು ಫೋಲ್ಡಿಂಗ್ ಎಲ್ಲ ಇಲ್ಲೇ ಮಾಡಿ ಈ ಥರ ನಾವು ರೆಡಿ ಮಾಡಿ ಕಳಿಸ್ಬಿಡ್ತೀವಿ ರೀ.
ಫೋಲ್ಡಿಂಗ್ ಅದೆಲ್ಲ ಆ ಕಡೆನ ಮಾಡಿ.
ಇದು ಒಂದೊಂದು ಸೈಜದ್ದು ಒಂದೊಂದು ಫೋಲ್ಡಿಂಗ್ ಇರ್ತೈತೆ ರೀ ಇದು.
ಓಕೆ, ಹಾಂ.
ಬೇರೆ ಬೇರೆ ಟೈಪ್, ನಾವು ಎಷ್ಟು ದೊಡ್ಡ ಸೈಜ್ ಇರ್ತೈತಲ್ಲ ಅಷ್ಟು ಸೈಜ್ ಫೋಲ್ಡಿಂಗ್ ಬೇರೆ ಆಗ್ತೈತಿ. ಸಣ್ಣ ಸೈಜಿಂದ ಫೋಲ್ಡಿಂಗ್ ಸ್ವಲ್ಪ ಕಡಿಮೆ ಬರ್ತೈತೆ ರೀ, ದೊಡ್ಡ ಸೈಜ್ ಫೋಲ್ಡಿಂಗ್ ಅಂದ್ರೆ ಸ್ವಲ್ಪ ಜಾಸ್ತಿ ಬರ್ತೈತಿ.
ನನ್ನ ಹೆಸರು ಅನ್ನಪೂರ್ಣ ದೊಡ್ಡಮನಿ ಅಂಥೇಳಿ. ನಾನಿಲ್ಲೇ ಮ್ಯಾನೇಜರಾಗಿ ಕೆಲಸ ಮಾಡ್ತೀನಿ ಮಾಡಕತ್ತೀನಿ. ನಾವು ಇಲ್ಲಿಗೆ ಕೆಲಸ ಮಾಡಕತ್ತ ಇಪ್ಪತ್ತು ವರ್ಷ ಆತು.
ನಮ್ಮದು ವರ್ಷ ಪೂರ್ತಿ ಇಲ್ಲಿ ಕೆಲಸ ಇರ್ತೈತಿ national flag ತಯಾರು ಮಾಡೋದು. ನಾವು ತಯಾರು ಮಾಡೋದು ಒಂಬತ್ತು, ನಮ್ಮ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ನೈನ್ ಸೈಜಸ್ ಫ್ಲ್ಯಾಗ್ ಮಾಡ್ತೀವಿ. ನೈನ್ ಸೈಜಸ್ ಫ್ಲ್ಯಾಗ್ ಮಾಡ್ತೀವಿ. ನಾವು ಮಾಡಿದ ಫ್ಲ್ಯಾಗ್ ಎಲ್ಲ ನಮ್ಮ ದೇಶದ ನಾನಾ ಕಡೆ ಆಲ್ ಇಂಡಿಯಾ ಹೋಗ್ತಾವೆ, ಮತ್ತು ಫಾರಿನ್ ರಾಯಭಾರಿ ಕಚೇರಿಗೆ ಹೋಗ್ತಾವೆ. ಮತ್ತು ನಾವಂತೂ ಎಲ್ಲ ಕಡೆ ನಮ್ಗೆ ಹೋಗೋಕ್ಕಾಗಲ್ಲ. ನಾವು ರೆಡಿ ಮಾಡಿದ ಧ್ವಜ ಎಲ್ಲ ಕಡೆ ಹೋಗ್ತಾವೆ. ಅದಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು ರಾಷ್ಟ್ರಪತಿ, ಪ್ರಧಾನಮಂತ್ರಿ ಎಲ್ಲರೂ ಅದಕ್ಕೆ ಸೆಲ್ಯೂಟ್ ಮಾಡ್ತಾರೆ. ಅದನ್ನ ನೋಡಿ ನಮ್ಗೆ ಭಾಳ ಚಲೋ ಅನಿಸ್ತೈತಿ, ಹೆಮ್ಮೆ ಅನಿಸ್ತೈತಿ. ಆಮೇಲೆ ನಾವು ನಮ್ಮ ದೇಶದ ಒಂದು ಕೆಲಸ ಮಾಡಕತ್ತೇವಲ್ಲ, national flag ರೆಡಿ ಮಾಡತ್ತೀವಿ, ಎಲ್ಲರೂ ಎಲ್ಲ ದೇಶ ಸೇವೆ ಮಾಡ್ತಾರೆ, ನಾವು ಒಂದು ದೇಶ ಸೇವೆ ಮಾಡ್ತೀವಲ್ಲ ಅಂಥೇಳಿ ಅನಿಸಿ ನಾವು ಎಲ್ಲರೂ ಇಲ್ಲಿ ಕೆಲಸ ಮಾಡ್ತೇವೆ. ನಾವೆಲ್ಲ ಮಹಿಳೆಯರೇ ಮಾಡ್ತೇವೆ ಇಲ್ಲಿ ಕೆಲಸ. ಕಟಿಂಗ್ ಬಂತು, ಕಟಿಂಗು, ಪ್ರಿಂಟಿಂಗು, ಐರ್ನಿಂಗು ಎಲ್ಲರೂ ನಾವು ಲೇಡೀಸೇ ಮಾಡ್ತೇವೆ.
ಅವ್ರದ್ದು ಎಷ್ಟು ಆತು ಹೇಳ್ತೇನೆ.
ಎರಡು ಶರ್ಟ.
ಮಾಡಿದ್ದೆ ಇನ್ನೂ ಇಪ್ಪತ್ತೈದು ಐದುನೂರ ಎಪ್ಪತ್ತಾತು ಇದು ಇವ್ರದ್ದು. ನಿಮ್ಮದು ಚೇಂಜ್ ಕೊಡೋರಿಲ್ಲ. ಇದು ಐದುನೂರ ಅರವತ್ತೆಂಟು ಎಪ್ಪತ್ತೈದು ಬಿಲ್ ತೊಗೊಳ್ಳಿ ಸರ್ ಇದು.
ಐ ಇದು ಐದುನೂರ ಇಪ್ಪತ್ತೆಂಟು. ಹ್ಞೂ ಹ್ಞೂ.
ಫೈನಲಿ ಲಾಸ್ಟಿಗೆ ನಮ್ಮ ಧ್ವಜ ನಮ್ಮ ಹೆಮ್ಮೆ. ಸೊ ಈ ಧ್ವಜ ತಯಾರಿಕೆ ಕೇಂದ್ರ ಇರೋದು ನಮ್ಮ ಕರ್ನಾಟಕದ ನಗರದಲ್ಲಿ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.